ಮತ ಪಡೆಯಬೇಕು ಜನರದ್ದು ಅಂತ ಹೇಳಿ ಸರ್ಕಾರ ಇವತ್ತು ಮಾಡ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು 5 ಗ್ಯಾರಂಟಿಗಳ ಘೋಷಣೆ ಮಾಡಿದ್ದಾರೆ. ಈ ಘೋಷಣೆ ಮಾಡಿ ಆ ಘೋಷಣೆ ಪ್ರಕಾರ ಅವರು ಗ್ಯಾರಂಟಿಗಳು ಕೊಟ್ಟರೆ ತಪ್ಪೇನು ಇಲ್ಲ, ನೀವು ಕೊಡಿ. ಆದ್ರೆ ಕೊಡುವಾಗ ಹೇಳಿದ್ರಿ ಇದು ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರಿ. ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ, ಸಿದ್ದರಾಮಯ್ಯನಿಗೂ ಫ್ರೀ, ಅವ್ರ ಹೆಂಡತಿಗೂ ಫ್ರೀ ಅಂತ ಹೇಳ್ಕೊಂಡ್ರಿ. ಇವತ್ತೇನ್ ಮಾಡಿದ್ದೀರಿ? ಬೇರೆಯವರೆಲ್ರಿಗೂ ಫ್ರೀ ಅನ್ನೋ ಕೊಡ್ತಾ ಇದ್ದೀರಿ. ದಲಿತರಿಗೆ ಮಾತ್ರ ಬೇರೆ ಹಣ, ದಲಿತರಿಗೆ ಇಟ್ಟಿದ್ದ ಹಣ ತೆಗೆದು ಅವ್ರಿಗೆ ಕೊಡ್ತಾ ಇದ್ದೀರಲ್ಲ, ಇದು ವಂಚನೆ. ಇಟ್ಟ ಹಣ ಕೊಟ್ಟು ವಂಚನೆ ಮಾಡ್ತಿದ್ದೀರಿ. ಇನ್ನೊಂದು ಕಡೆಯಿಂದ ಈ ಗ್ಯಾರಂಟಿಗಳಿಗಿಟ್ಟ ಹಣನ ಅವ್ರಿಗೆ ಕೊಡ್ತಾ ಇಲ್ಲ. ಈ ಎರಡೂ ವಿಚಾರಗಳನ್ನು ಇಟ್ಕೊಂಡು ಇವತ್ತು ದಲಿತರಿಗಾಗ್ತಾ ಇರ್ತಕ್ಕಂಥ ಅನ್ಯಾಯ, ಕಾಂಗ್ರೆಸ್ ಪಕ್ಷ ಇಡೀ ತನ್ನ ಜೀವನದಲ್ಲಿ ದಲಿತರನ್ನು ತುಳಿದು ಇವತ್ತು ಅಧಿಕಾರ ಮಾಡ್ತಾ ಇದೆ. ಈ ಕಾರಣಗಳಿಗೆ ಇದನ್ನೆಲ್ಲ ವಿರೋಧಿಸಿ ಯಾವ ರೀತಿ ಇದು ವಂಚನೆ ಮಾಡ್ತಾ ಇದೆ ದಲಿತರಿಗೆ ಅಂತಕ್ಕಂಥ ಹೇಳಿ ಈ ಸರ್ಕಾರದ ಗಮನ ಸೆಳೆಯಬೇಕು.
ಬಂದಂತ ಎಲ್ಲ ಕಾರ್ಯಕರ್ತರು ದಯವಿಟ್ಟು ಆವರಣದ ಒಳಗಡೆ ಬರಬೇಕು, ಬ್ಯಾನರ್ ಹಿಂದ್ಗಡೆ ಬರಬೇಕು.
ಮತ್ತೆ ಈ SC TSP ಇಟ್ಟಿರ್ತಕ್ಕಂಥ ದಲಿತರಿಗೆ ಮೀಸಲು ಇಟ್ಟಿರ್ತಕ್ಕಂಥ ಯಾವ ಉದ್ದೇಶಕ್ಕೆ ಇಟ್ಟಿತ್ತೋ ಆ ಉದ್ದೇಶಕ್ಕೆ ಅದನ್ನ ವ್ಯಯ ಮಾಡಬೇಕು, ಗ್ಯಾರಂಟಿಗಳಿಗೆ ಬಳಸಬಾರ್ದು.
ದಯವಿಟ್ಟು ಯಾರು ಮುಂದೆ ಹೋಗ್ಬಾರ್ದು. ಇಲ್ಲಿ ಕೆಲವೇ ಕ್ಷಣಗಳಲ್ಲಿ ರಾಜ್ಯ ನಾಯಕರಿಗೆ ಬರ್ತಾ ಇದ್ದಾರೆ. ಬಂದಂತ ಕಾರ್ಯಕರ್ತರು ದಯವಿಟ್ಟು ಆವರಣದ ಒಳಗಡೆ ಬರ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಆವರಣದ ಒಳಗಡೆ ಬರ್ಬೇಕು ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಈಗಾಗಲೇ ಇದ್ದೀರಿ, ಇನ್ನು ಮುಂದೆ 15,000 ಈಗ ತೆಗೆದುಕೊಳ್ಬೇಕು ಅಂತೇಳಿ ಬಜೆಟ್ ನಲ್ಲಿ ನೀವು ಈಗಾಗಲೇ ಪ್ಲಾನ್ ಮಾಡಿದ್ದೀರಿ.
ದಯವಿಟ್ಟು ಅಲ್ಲಿ ಯಾರು ಮುಂದೆ ಹೋಗ್ಬೇಡಿ. ಅಲ್ಲಿ
ಇದನ್ನು ಮಾಡಬಾರದು. ಮಾಡಿದ್ರೆ ನಿಮ್ಮ ವಿರುದ್ಧವಾಗಿ ನಾವು ಕೋರ್ಟ್ನಲ್ಲಿ ದಾವೆ ಹಾಕಿ ನಿಮ್ಮ ವಿರುದ್ಧ ಕ್ರಮ ಜರುಗಿಸಬೇಕಾಗ್ತದೆ.
ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂತಹ ಶ್ರೀ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದ್ದಾರೆ.
ಇಂಥ ಅಚಾತುರ್ಯ ಕಾರ್ಯಕ್ರಮ ಮಾಡಬಾರದು.
ದಯವಿಟ್ಟು ಕಾರ್ಯಕರ್ತರಲ್ಲಿ ವಿನಂತಿ,
ದಲಿತರ ಹಣವನ್ನು ದಲಿತರಿಗೆ ಅಭಿವೃದ್ಧಿಗಾಗಿ ಇಡಬೇಕು ಅಂತೇಳಿ ಇವತ್ತು ನಮ್ಮ ಹೋರಾಟ ಇಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ನಡೀತಾ ಇದೆ.
ದಯವಿಟ್ಟು ಕಾರ್ಯಕರ್ತರು ಎಲ್ಲರೂ ಪ್ರತಿಭಟನೆಗೆ ಆವರಣ.